ಖುಷಿ ಆಯ್ತೈತೆ.
ಖುಷಿ ಇದೆಲ್ಲ ಸೇವೆ ಮಾಡಿಸ್ಕೊಳ್ಳೋ ಖುಷಿ. ದುಡ್ಡು ಕೊಡು, ದುಡ್ಡು ಗಂಡಂದು.
ದುಡ್ಡು ಈಗಿಲ್ಲ. ಅವೆಲ್ಲ ಈಸ್ಕೊಬಿಟ್ಟು ದುಡ್ಡು.
ಅಪರೂಪಕ್ಕೆ ಪಾಯಸ ಮಾಡಿದಾಯ್ತಾ? ಹೆಂಗೈತೆ ಟೇಸ್ಟ್?
ಚೆನ್ನಾಗೈತೆ. ಇದೆಯಾ?
ನಿನ್ನೆಂಜಲು ಯಾರು ಕುಡಿತಾರೆ? ಎಷ್ಟೋ ಖುಷಿಯಿಂದ ಹೋಗಿದ್ವಿ ಮೂವಿ ನೋಡೋಕ್ಕೆ ಅಂತ, ಬಟ್ ಮೂವಿ ನೋಡೋಕ್ಕೆ ಆಗಲಿಲ್ಲ. ನಾನಿವತ್ತು ಪೂಜೆ ಮುಗಿಸಾಯ್ತು. ಏನಪ್ಪ ವಿಶೇಷ ಅಂತಂದರೆ ಭೀಮನ ಅಮಾವಾಸ್ಯೆ. ನಾನು ಯಾವ ಥರ ಭೀಮನ ಅಮಾವಾಸ್ಯೆ ಮಾಡ್ತೀನಿ ಅಂತ ತೋರಿಸ್ತೀನಿ, ಫುಲ್ ವ್ಲಾಗ್ ನೋಡಿ. ಇವಾಗ ದೀಪ ಹಚ್ಚಿ ಮುಗೀತು. ಒಂಥರ ಖುಷಿ ಮನೇಲಿ ದೀಪ ಹಚ್ಚಿದ್ರೆ. ಸಂಜೆ ನಮ್ಮ ಯಜಮಾನ್ರಿಗೆ ಪಾದ ಪೂಜೆ ಮಾಡಬೇಕು. ನಾನು ಹೇಗೆ ಹೇಗೆ ಮಾಡ್ತೀನಿ, ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಜಸ್ಟ್ ವೀಡಿಯೋಗೋಸ್ಕರ ಅಲ್ಲ, ನಮ್ಮ ಗಂಡನ ಆಯಸ್ಸು ಜಾಸ್ತಿ ಆಗಲಿ, ಮನೆ ಅಭಿವೃದ್ಧಿ ಚೆನ್ನಾಗಾಗಲಿ ಅಂತ. ಫುಲ್ ವ್ಲಾಗ್ ನೋಡಿ, ಏನೇನು ಅಂತ ಫುಲ್ ಡೀಟೇಲಾಗಿ ಹೇಳ್ತೀನಿ, ನಾನು ಹೇಗೆ ಮಾಡಿದೆ ಅಂತ ಕೂಡ ಹೇಳ್ತೀನಿ.
ನಾನು ಫಸ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ನಾನು ಇದನ್ನು 3 ವರ್ಷದಿಂದ ಭೀಮೇಶ್ವರ ವ್ರತ ಮಾಡ್ತಾನೇ ಇದ್ದೀನಿ. ಜಸ್ಟ್ ಸಿಂಪಲ್ಲಾಗಿ ಮಾಡ್ಕೊಳ್ಳಿ. ಯಾವುದು ಜೋಡಿ ದೀಪ ಇರುತ್ತೆ ನಿಮ್ಮಲ್ಲಿ, ಬೆಳ್ಳಿದೇ ಆಗ್ಬೋದು, ಹಿತ್ತಾಳೆದೇ ಆಗ್ಬೋದು. ಅದನ್ನು ತಗೊಂಡು ಅದಕ್ಕೆ ಅದು ಏನಪ್ಪ ಸೂಚಿಸುತ್ತೆ ಅಂದರೆ ಅದು ಶಿವ ಪಾರ್ವತಿ ಅಂತ. ಪಾರ್ವತಿಗೆ ಅರ್ಶಿನ ಗೊನೆಯನ್ನು ಕಟ್ಟಿ, ಶಿವಂಗೇನು ಕಟ್ಟಕ್ಕೆ ಹೋಗಬೇಡಿ, ಒಬ್ಬೊಬ್ಬರು ಅದಕ್ಕೂ ಕಟ್ತಾರೆ. ಕಟ್ಟಿದ್ರು ಪ್ರಾಬ್ಲಮ್ ಇಲ್ಲ, ಕಟ್ಟಿಲ್ಲ ಅಂತಂದ್ರೂ ಪ್ರಾಬ್ಲಮ್ ಇಲ್ಲ.
ಬಟ್
ಪಾರ್ವತಿಗಂತೂ ಕಟ್ಟಲೇಬೇಕು ಅರ್ಶಿನ ಕೊನೆನ. ಅದಾದಮೇಲೆ ಫುಲ್ಲು ನಿಮಗೆ ಡೆಕೋರೇಷನ್ ಯಾವ ಥರ ಬೇಕು ಆ ಥರ ಮಾಡ್ಕೊಳ್ಳಿ. ಆ ದೇವರಿಗೆ ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ನನಗೆ ಮಲ್ಲಿಗೆ ಹೂವು ಸಿಗಲಿಲ್ಲ. ಅದಕ್ಕೆ ಶಿವಂಗೆ ಇಷ್ಟ ಆಗೋದನ್ನು ಮಾತ್ರ ಇಟ್ಟಿದ್ದೀನಿ. ಇದು ವ್ರತನ ಯಾರ್ಯಾರು ಮಾಡ್ಬೋದಪ್ಪ ಅಂತಂದರೆ ಮದುವೆ ಆದಮೇಲೆ 9 ವರ್ಷ ಕೂಡ ಮಾಡ್ಬೋದು. ನಿಮಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ಬೋದು. ಮದುವೆ ಆಗಿಲ್ಲದೆ ಇದ್ದವರು ಕೂಡ ಮಾಡ್ಬೋದು ಇದನ್ನು, ಭೀಮೇಶ್ವರ ವ್ರತನ. ಹಾಗೇನೇ ಎಷ್ಟು ಖುಷಿಯಾಗುತ್ತೆ ಗೊತ್ತಾ ಮಾಡಿದ್ರೆ ಏನಾದ್ರೂ. ಹಾಗೆ ನಿಮ್ಗೆ ಇಷ್ಟವಾದದ್ದು ನೈವೇದ್ಯನ ಮಾಡಿ ಅದರಲ್ಲಿ ಇಡಿ. ನಿಮ್ಗೇನಾಗುತ್ತೋ ನಿಮ್ಮ ಕೈಲಾದಷ್ಟು ಮಾಡಿ. ಫೈನಲಿ ಪೂಜೆ ಮಾಡಿ ಮುಗಿಸ್ದೆ. ಪೂಜೆ ಮಾಡಿ ಮುಗಿಸೋಷ್ಟೊತ್ತಿಗೆ ಎಷ್ಟೋ ಖುಷಿಗಳಿರುತ್ತೆ. ನನ್ನ ಹತ್ರ ಶಿವ ಪಾರ್ವತಿ ಫೋಟೋ ಕಳ್ದಾಕ್ಬಿಟ್ಟಿದ್ದೀನಿ, ಒಡೆದೋಗಿತ್ತು. ಬೇರೆ ತರಬೇಕಿತ್ತು, ಅರ್ಜೆಂಟಿಗೆ ತರೋಕ್ಕಾಗಿಲ್ಲ.
ಸಂಜೆ ಈಗ 5:15, ಈಗ ಪೂಜೆ ಸ್ಟಾರ್ಟ್ ಮಾಡ್ಕೋಬೇಕು. ಹೆಂಗೆ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ.
ನಾನಿಲ್ಲಿ ಸ್ವಲ್ಪ ಉದ್ದ ವಿಡಿಯೋ ಮಾಡ್ಕೊಂಡಿದ್ದೀನಿ, ವ್ಲಾಗಿಗೆ ಅಂತ ಮಾಡಿಲ್ಲ, ಇನ್ಸ್ಟಾಗ್ರಾಮ್ಗೆ ಹಾಕ್ಬೇಕಲ್ಲ ಅಂತ. ಈ ಥರ ವಿಡಿಯೋ ಮಾಡ್ಕೊಂಡಿದ್ದೀನಿ. ಫಸ್ಟು ನಿಮ್ಮ ಯಜಮಾನ್ರಿಗೆ ಪೂಜೆ ಮಾಡಬೇಕಾದ್ರೆ ದೇವ್ರ ಮನೇಲಿರೋ ಅಂತಹ ಯಾವುದೇ ದೇವರಿಗೆ ಸಂಬಂಧ, ನೀವು ದೇವ್ರಿಗೆ ಪೂಜೆ ಮಾಡಿದ್ರೆ ಅದನ್ನು ತಗೊಂಡು ನಿಮ್ಮ ಯಜಮಾನ್ರಿಗೆ ಪೂಜೆ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ದೇವರು ಗಂಡ ಎರಡೂ ಒಂದೇ ಅಲ್ಲ. ಮನುಷ್ಯರಿಗೆ ಮನುಷ್ಯರಿಗೆ ಇಟ್ಬಿಡಿ. ಅದು ಸರಿ ಬರಲ್ಲ. ಅಂದರೆ ನೀವು ಒಬ್ಬೊಬ್ಬರು ದೇವ್ರ ಮನೇಲಿರೋ ದೀಪನೇ ತೊಗೊಂಬಂದು ಇಲ್ಲಿ ಬೆಳಗ್ತೀರ, ಅದೆಲ್ಲ ಮಾಡಿಬಿಟ್ಟು ಮಣ್ಣಿನ ದೀಪ ಸಿಕ್ಕಿದ್ರೆ ಪೂಜೆ ಮಾಡಿ, ಇಲ್ಲ ಅಂದರೆ ನಾರ್ಮಲ್ ಮಣ್ಣಿನ ದೀಪ ಅಂಗಡೀಲಿ ಹೋಗಿ ಕೇಳಿದ್ರೆ ಸಿಗುತ್ತೆ, ಅದನ್ನು ಮಾಡ್ಕೊಳ್ಳಿ. ಫೈನಲ್ ಆಗಿ ನನ್ನ ಗಂಡಂಗೆ ಪಾದ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡೇ ಬಿಟ್ಟೆ. ಫಸ್ಟು ಪಾದನ ತೊಳ್ಕೊಂಡು ಅದಾದಮೇಲೆ ಅದಕ್ಕೆ ವಿಭೂತಿ ಇಟ್ಟು ಅರ್ಶಿನ ಕುಂಕುಮ ಹಾಕಿ ಒಂದು ಸರಿ ಹೂವನ್ನ ಅಲಂಕಾರ ಮಾಡ್ಕೊಳ್ಳಿ.
ಇದಾಕು ವಿಭೂತಿ. ಕಟ್ ಮಾಡ್ಕೊತೀವಿ ಆಮೇಲೆ ಸ್ಲೋ ಮೋಷನ್.
ಇಲ್ಲ ಅಂತಂದರೆ ನಾರ್ಮಲಾಗಿ ನಿಮ್ಗೆ ಹೆಂಗೆ ಇಷ್ಟ ಆಗುತ್ತೆ ಹಂಗೆ ಮಾಡಿ. ನಿಮ್ಮ ಕಡೆ ಏನೇನು ಸಂಪ್ರದಾಯ ಇದೆ ಅಂತ ಸೊ ಗೊತ್ತಿಲ್ಲಲ್ಲ, ನಮ್ಮ ಕಡೆ ಹೇಗಿದೆ ಹಂಗೆ ಮಾಡ್ತೀನಿ.
ಕುಂಕುಮ.
ನಮ್ಮ ಕಡೆ ಅಂತಲ್ಲ, ಸೊ ನಾನು ಹೆಂಗೆ ಮಾಡ್ತಿದ್ದೆ ಹಂಗೆ ಮಾಡೋದು. ಸೊ ಅದಾದಮೇಲೆ ಪೂಜೆ ಕೂಡ ಮಾಡ್ಕೊಳ್ಳಿ. ಪೂಜೆಗೆ ನಿಮಗೆ ಹೆಂಗೆ ಇಷ್ಟ ಆಗುತ್ತೆ ಫಸ್ಟ್ ಅದನ್ನು ಮಾಡ್ಕೊಳ್ಳಿ. ಅದಾದಮೇಲೆ ಗಂಡನ ಕೈಲಿ ಅರಿಶಿನ ಕುಂಕುಮ ಹಾಗೆಯೇ ನೀವು ಕಂಕಣ ಕಟ್ಟಿರ್ತೀರಲ್ಲ ಹೂದು, ಅದನ್ನು ಕೂಡ ಕೈಗೆ ಕಟ್ಟಿಸ್ಕೊಳ್ಳಿ.
ಫೈನಲಿ ಪೂಜೆ ಆಯಿತು, ಹೆಂಗ ಅನಿಸ್ತೈತೆ?
ಖುಷಿ ಆಯ್ತೈತೆ.
ಖುಷಿ, ಇದೆಲ್ಲ ಸೇವೆ ಮಾಡಿಸ್ಕೊಳ್ಳೋ ಖುಷಿ. ದುಡ್ಡು ಕೊಡು, ದುಡ್ಡು.
ದುಡ್ಡು?
ಹಾಂ,
ಯಾವ ದುಡ್ಡು ಇಲ್ಲ, ಅದಕ್ಕೆ ಫಿಲಮ್ ಹೋಗಕ್ಕೆ ಟ್ಯಾಕ್ಸ್ ಹಾಕಿದ್ದಿಲ್ಲ.
ಹಂಗೆಲ್ಲ ಹೇಳ್ಬಾರ್ದು, ನಿಜವಾಗ್ಲೂ ದುಡ್ಡು ಕೊಡ್ಬೇಕಮ್ಮ. ಈ ಗಂಡಂದು
ದುಡ್ಡು ಈಗಿಲ್ಲ, ಅವೆಲ್ಲ ಈಸ್ಕೊಬಿಟ್ಟು ದುಡ್ಡು.
ದುಡ್ಡು ಕೊಡು, ನಿಜವಾಗ್ಲೂ ಕೊಡ್ಬೇಕಂತ. ಇಲ್ಲ ಅಂದರೆ ಗಂಡಂದು ದರಿದ್ರ ಹಬ್ಬಿದ್ರೆ ದುಡ್ಡೆಲ್ಲ ಇರಲ್ವಂತೆ. ಬೇಗ ಕೊಡು, 1000 10,000 ಎಷ್ಟು ಕೊಡ್ತೀಯ?
ಸರಿ ಆಯ್ತು, ಕೊಡ್ತೀನಿ ಬಿಡು. ಎಷ್ಟಾದ್ರೇನು ಕೊಡ್ತೀನಿ ಬಿಡು.
ಕೊಟ್ಯಾ? ಸೊ ಪೂಜೆ ಎಲ್ಲ ಕಂಪ್ಲೀಟ್ಲಿ ಫೈನ್ ಆಯ್ತು, ಸಖತ್ತಾಗಾಯ್ತು. ಸೊ ಖುಷಿ ಖುಷಿ. ಇವಾಗ ಸಂಜೆ ಮೂವಿಗೆ ಹೋಗ್ಬೇಕು, ಗೆಟಪ್ ಚೇಂಜ್ ಮಾಡ್ಕೊಂಡು ಮೂವಿಗೆ ಹೋಗ್ಬೇಕು. ಸೊ ನಮ್ಮ ಮದುವನ ಜೊತೆ ಲಡ್ಡುನು ನಮ್ಮ ಲಡ್ಡುನು ಪಾಪ ಅವ್ರ ಅಪ್ಪಂಗೆ ಪೂಜೆ ಮಾಡ್ತಾ ಇದ್ದ. ಪೂಜೆ ಮಾಡಿದ್ಯಪ್ಪ ಪಪ್ಪಂಗೆ? ಪೂಜೆ ಮಾಡಿದ್ರಾ? ಅದೆಲ್ಲ ಹ್ಞೂ. ಹ್ಞೂ, ಅಪರೂಪಕ್ಕೆ ಪಾಯಸ ಮಾಡಿದಾಯ್ತಾ? ಹೆಂಗೈತೆ ಟೇಸ್ಟ್?
ಚೆನ್ನಾಗೈತೆ,
ದೊಡ್ಡಮ್ಮ ಹೆಂಗೈತೆ ಟೇಸ್ಟು? ಚೂಪರನ ಹೋಗಿತ್ತ? ಚೆನ್ನಾಯ್ತಾ?
ಸೂಪರ್ ಆಗೈತೆ. ಕುಡಿತೀಯಾ?
ನಿನ್ನೆ ಯಾರು ಕುಡಿತಾರೆ?
ಒಲೆ.
ನಾನು ಎಷ್ಟು ಜೋಶಲ್ಲಿ ಹೋಗ್ತಾ ಇದ್ದೀನಿ ಅಂತಂದರೆ ಮೂವಿಗೆ ಅಷ್ಟು ಬೇಜಾರಾಗಿ ಮನೆಗೆ ಬಂದೆ. ಯಾಕಪ್ಪ ಅಂತ ಫುಲ್ ವೀಡಿಯೋ ನೋಡಿ ಗೊತ್ತಾಗುತ್ತೆ. ನಾನು ಅದನ್ನು ಕೊನೇಲಿ ಹೇಳ್ತೀನಿ. ನಾವು ಫಿಲಮ್ ನೋಡ್ದೇನೆ ವಾಪಸ್ ಬಂದು ಐಸ್ ಕ್ರೀಮ್ ಅಂಗಡಿಗೆ ಬಂದ್ವಿ. ನನಗಂತೂ ಸಖತ್ ಬೇಜಾರಾಗಿತ್ತು, ಆ ಫಿಲಮ್ ನೋಡಲಿಲ್ಲ. ಅದಕ್ಕೆ ನಾವು ಬಂದಿದ್ದೆ ಸೌತ್ ಪೋಲ್ಗೆ. ಸೌತ್ ಪೋಲ್ಗಂತೂ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ಐಸ್ ಕ್ರೀಮ್ನೆಲ್ಲ. ನಾವು ತೊಗೊಂಡಿದ್ದೆ ಡೆತ್ ಬೈ ಚಾಕ್ಲೇಟ್ ಆ್ಯಂಡ್ ಒಂದು ಫಲೂಡ
ನಾನು
ಉಣಿಸ್ತಾನೆ ಅಯ್ಯೋ.
ತೊಗೊಂಡ್ವಿ. ನಮ್ಮ ಲಡ್ಡು ಅಂತೂ ಮಾಡಿದ ಪಜೀತಿ.
ಎಷ್ಟೋ ಖುಷಿಯಿಂದ ಹೋಗಿದ್ವಿ ಮೂವಿ ನೋಡೋಕ್ಕೆ ಅಂತ, ಬಟ್ ಮೂವಿ ನೋಡೋಕ್ಕೆ ಆಗಲಿಲ್ಲ. ಏನಪ್ಪ ಆಯಿತು ಅಂತ ಅಂದರೆ, ನಾವು ಇಲ್ಲಿಂದ ಬುಕ್ ಮೈ ಶೋಲಿ ನೋಡ್ಕೊಂಡೇ ಹೋದ್ವಿ ಕನ್ನಡ ಮೂವಿ ಅಂತ. ಅಲ್ಲೋಗಿ ನೋಡಿದ್ರೆ ಅಲ್ಲಿ ತಮಿಳ್ ಮೂವಿ ಹಾಕಿದ್ರು. ಅಂದರೆ ಅದು ತಮಿಳ್ ಮೂವಿನೇ ಕನ್ನಡಕ್ಕೆ ಡಬ್ಬ ಆಗಿತ್ತು ಅಷ್ಟೇನೆ. ಅದು ಇವಾಗ ಅಲ್ಲಿ ಕನ್ನಡ ಅಂತಲೇ ಹಾಕಿದ್ದಾರೆ. ಅಮ್ಮ, ಕನ್ನಡ ಅಂತಲೇ ಹಾಕಿದ್ದಾರೆ. ಬಟ್ ಅಲ್ಲೋಗಿ ನೋಡಿದ್ರೆ ತೆಲುಗು ಅಂತ ಏನೋ ಹೇಳಿದ್ರು. ನಮಗಾಗ ಒಂಥರ ಬೇಜಾರೇ ಆಗೋಯ್ತು. ಅಲ್ಲಿ ಮತ್ತೆ ಪೇ ಮಾಡಿ ಮತ್ತೆ ರಿಟರ್ನ್ ಇಸ್ಕೊಂಡು ಮತ್ತೆ ಮನೆಗೆ ಬಂದಿದ್ದಾಯಿತು. ಸೊ ಹಿಂಗಾದರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಕನ್ನಡ ಮೂವಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಿ ಅಂತ ಹೇಳ್ತೀನಿ. ಹಾಗೆಯೇ ಯಾರ್ಯಾರೆಲ್ಲ ಇಲ್ಲಿವರೆಗೂ ನೋಡಿದ್ರಿ, ತುಂಬಾ thanks. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Bye bye, love you. Plain kiss ಕೊಟ್ಬಿಡು. ಹಾಂ, ಓಕೆ. ಫಿದಾ ಆಗ್ಬಿಟ್ರು ಮಗನೇ ಎಲ್ಲ. ಬಾಯ್ ಮಾಡ್ಬಿಡು. ಅಯ್ಯೋ.